ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು ನೋಡ, ಎತ್ತನೇರಿ ಎತ್ತ ನರಸುವರು, ಎತ್ತ ಎತ್ತನೇರಿ ಎತ್ತ ನರಸುವರು, ಎತ್ತನೇರಿ ಎತ್ತ ನರಸುವರು, ಎತ್ತ ಹೋದರಯ್ಯ ಗುಹೇಶ್ವರ, ಎತ್ತ ಹೋದರಯ್ಯ ಗುಹೇಶ್ವರ. ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು ನೋಡ, ಎತ್ತನೇರಿ ಎತ್ತ ನರಸುವರು. ಆ ಆ ಆ ಎತ್ತನೇರಿ ಎತ್ತ ನರಸುವರು, ಎತ್ತನೇರಿ ಎತ್ತ ನರಸುವರು, ಎತ್ತ ಹೋದರಯ್ಯ ಗುಹೇಶ್ವರ, ಎತ್ತ ಹೋದರಯ್ಯ ಗುಹೇಶ್ವರ. ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಭಾವದಲೊಬ್ಬ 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 ದೇವರ ಮಾಡಿ.
ಮನದಲ್ಲೊಂದು ಭಕ್ತಿಯ ಮಾಡಿ. ಇದು ಅಲ್ಲಮ ಪ್ರಭುದೇವರ ಅತ್ಯಂತ ಸಣ್ಣ ವಚನ, ಆದರೆ ಬಹಳ ದೊಡ್ಡ ಅರ್ಥವನ್ನು ಕೊಡ್ತಾ ಇದೆ. ಇಂತಹ ಕೆಲವು ವಚನಗಳನ್ನು ನೋಡಿ ಅಥವಾ ಪ್ರಾರಂಭಾವಸ್ಥೆಯಲ್ಲಿಯೇ ಭಕ್ತರಿಗೆ ಅಥವಾ ಅರ್ಧಂಬರ್ಧ ತಿಳ್ಕೊಂಡಂತವ್ರಿಗೆ ಇಂತಹ ವಚನಗಳನ್ನು ಹೇಳ್ಬಿಟ್ರೆ ಅವರು ದೇವ್ರ ಮೇಲಿನ ಭಕ್ತಿನ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ಅಥವಾ ಒಂದ್ ರೀತಿ ಭಕ್ತಿನೂ ಇಲ್ಲ, ಆ ಕಡೆ ಆಸ್ತಿಕರು ಅಲ್ಲ, ಈ ಕಡೆ ನಾಸ್ತಿಕರು ಅಲ್ಲ, ಒಂದ್ ರೀತಿ ಮಧ್ಯದಲ್ಲಿ ನಿಂತ್ಕೊಂಡು ಏನೋ ಒಂದ್ ರೀತಿ ಜೀವನ ನಡೆಸ್ತಾರೆ. ಅದಕ್ಕೆ ಯಾವ ವಚನಗಳನ್ನ ಯಾವಾಗ ನಾವು ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಆದ್ರೂ ಈ ಸಾಮಾನ್ಯ ಜನರ ಸಮಸ್ಯೆ ಅಲ್ಲ ಇದು. ಬಹಳ ಕಲ್ತು ವಚನ ನೋಡಿ, ಸಾಹಿತ್ಯವನ್ನು ನೋಡಿ ಇನ್ನು ಭಕ್ತಿ ಕಳ್ಕೊಂಡ್ಬಿಟ್ರೆ ಅವ್ರಿಗಿಂತವು ತಪ್ಪು ಮಾರ್ಗಕ್ಕೆ ಕರ್ಕೊಂಡು ಹೋಗ್ತವೆ. ಇಲ್ಲಿ ಪ್ರಭುದೇವರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ಕೊನೆಯ ಹಂತ, ಐಕ್ಯ ಸ್ಥಿತಿಯಲ್ಲಿರುವವರು, ಶರಣಸ್ಥಳದಲ್ಲಿರೋರು, ಅಥವಾ ತುಂಬಾ ವಯಸ್ಸಾಗಿದೆ, ಯಾವ್ದು ಮಾರ್ಗ ಸಿಕ್ಕಿಲ್ಲ, ಬರೀ ದೇವ್ರ ನೋಡ್ಕೊಂಡು ದೇವ್ರ ನೋಡ್ಕೊಂಡು ಅಡ್ಡಾಡ್ತಿದ್ದಾರೆ, ಹುಡ್ಕಾಡ್ತಿದ್ದಾರೆ ಅಂತವ್ರನ್ನ ಕುರಿತು ಹೇಳಿರ್ತಕ್ಕಂಥ ವಚನ ಇರ್ಬೋದು. ಅಂದ್ರೆ ಭಾವದಲ್ಲಿ ದೇವರನ್ನ ಒಂದು ಕಲ್ಪಿಸ್ಕೊಂಡು ಭಾವದಲ್ಲೊಬ್ಬ ದೇವರ ಮಾಡಿ ನಿರಾಕಾರ ಪರಮಾತ್ಮನ ಕಡೆಗೆ ಹೋಗ್ಲಾರ್ದೆ ಇಷ್ಟಲಿಂಗವನ್ನ ಪೂಜಿಸಿಯೂ ಪ್ರಾಣಲಿಂಗದ ಕಡೆ ಹರಿದೆ ಹೋದ್ರೆ, ಪ್ರಾಣಲಿಂಗವನ್ನು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಇಷ್ಟಲಿಂಗವೇ ದೇವರು ಅಥವಾ ಅದೇ ದೇವರ ಕುರುಹು ಅನ್ಕೊಂಡು ಜೀವನ ಪರ್ಯಂತ ಅದರಲ್ಲೇ ಹೊರಟೋಗ್ಬಿಟ್ರೆ, ಮೂರ್ತಿ ಪೂಜೆಗೆ ಸಿಕ್ಕಾಕೊಂಡು ಅಥವಾ ತೀರ್ಥಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ದೇವರನ್ನು ನಂಬ್ಕೊಂಡು ಅಲ್ಲಿಗೋಸ್ಕರನೇ ಅಲ ಅಲದಾಡ್ತಕ್ಕಂಥ ಅವ್ರನ್ನ ಕುರಿತು ಹೇಳ್ತಾರೆ, ಯಾವಾಗ್ಲಪ್ಪ ನೀನ್ ದೇವ್ರನ್ನ ಅರ್ಥ ಮಾಡ್ಕೊಳ್ಳೋದು? ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲೊಂದು ಭಕ್ತಿಯ ಮಾಡಿ. ಭಕ್ತಿ, ನಿಜವಾದ ಭಕ್ತಿಯನ್ನು ಬಿಟ್ಟು ಮನಸ್ಸಿನಲ್ಲಿ ಭಕ್ತಿಗಳನ್ನು ಕಲ್ಪಿಸ್ಕೊಳ್ಳೋದು, ಏನು ಹರಕೆ ಹೊರೋದು, ಆಮೇಲಿಂದ ಉರುಳು ಸೇವೆ ಮಾಡೋದು, ಮತ್ತು ಒಟ್ಟು ಅತಿಯಾಗಿ ಬಳಲಿಕೆ ಮತ್ತೆ ಸ್ವಚ್ಛ ಇಲ್ಲದಂತ ವಾತಾವರಣವನ್ನು ಉಂಟು ಮಾಡೋದು. ತೀರ್ಥಕ್ಷೇತ್ರಗಳು ಇವತ್ತು ನೋಡ್ಬಿಟ್ರೆ ಯಾವ ಸಂತೆಗಿಂತ ಕಡಿಮೆ ಇಲ್ಲ. ಸಂತೆಗಳಿಂದ ಪಾಡು, ಸಾಯಂಕಾಲದಷ್ಟೊತ್ತಿಗೆ ಮುಗೀತವೆ. ಇಲ್ಲದೆ ಹೋದ್ರೆ ತೀರ್ಥಕ್ಷೇತ್ರಗಳು ಪ್ರತಿನಿತ್ಯ ಸಂತೆ ನಡೆಯುತ್ತೆ, ಅಲ್ಲಿ ಸ್ವಚ್ಛತೆ ಕಡೆ ಗಮನ ಕೊಡಲ್ಲ.
ಈಗಂತೂ ದೊಡ್ಡ ದೊಡ್ಡ ಕ್ಷೇತ್ರಗಳ ಭ್ರಷ್ಟಾಚಾರ, ರಾಜಕಾರಣದ ಭ್ರಷ್ಟಾಚಾರವನ್ನು ಮೀರಿಸ್ಬಿಟ್ಟಿದಾವು. ಒಬ್ಬೊಬ್ಬ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಹಿಂಗ್ ಇಟ್ಕೊಂಡು ಪೂಜಾರಿಗಳು ಅಥವಾ ಟ್ರಸ್ಟಿಗಳು ಅಂದ್ರೆ ಏನೋ ಒಂದ್ ಸ್ವಲ್ಪ ಒಳ್ಳೇದ್ ಮಾಡ್ದಂಗ್ ಮಾಡಿ ಬಂದಂತ ದುಡ್ಡನ್ನ ಸಮಾಜಕ್ಕೆ, ದೇಶಕ್ಕೆ ಕೊಡ್ಲಾರ್ದೇನೆ ಅವರು ಈ ತರ ಬದುಕಿದ್ರು ಅಂತಂದ್ರೆ ಅದು ಒಂದು ಭ್ರಷ್ಟಾಚಾರನೇ. ದೇವರ ಹೆಸರಲ್ಲಿ ಭಕ್ತಿಯನ್ನ ಹುಟ್ಟಿಸಿ, ಮೂಢಭಕ್ತಿಯನ್ನು ಹುಟ್ಟಿಸಿ. ಈಗ ನಾವು ನೋಡ್ತೀವಿ ಬೆಂಗಳೂರು ಕಡೆ ಜನ ನೋಡೋದು ಬಿಡ್ರೆ ನೋಡಿದ್ರೆ ನೀವು ಶನಿವಾರ ಭಾನುವಾರ ದಿವಸ ಅಲ್ಲಿ ರೋಡಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಯಾಕಂದ್ರೆ ಶುಕ್ರವಾರದವರೆಗೂ ಒದ್ದಾಡ್ತಿರ್ತಾರೆ, ಶುಕ್ರವಾರದವರೆಗೂ ದುಡ್ದು ದುಡ್ದು ಶನಿವಾರ ದೇವ್ರ ಹತ್ರ ಹೋಗೋದು. ಅದ್ರ ಬದಲು ದೇವ್ರ ಹತ್ರ ಹೋಗೋದ್ರ ಬದಲಾಗಿ ಮನೇಲೇ ಕೂತ್ಕೊಂಡು ಮನೆಯಲ್ಲೇ ಶಾಂತಿ ಸಮಾಧಾನವನ್ನು ಅರಸಿದ್ರೆ, ಮನೆಯಲ್ಲೇ ಅಧ್ಯಯನ ಮಾಡಿದ್ರೆ, ಮನೆಯಲ್ಲೇ ಪುಸ್ತಕಗಳನ್ನು ಓದಿದ್ರೆ, ಆ ಗಂಡ ಹೆಂಡತಿಯಲ್ಲಿದ್ದಂತಹ ತಪ್ಪು ಅಭಿಪ್ರಾಯಗಳನ್ನು ಇಬ್ರು ದುಡಿತಿದ್ರೆ ಶನಿವಾರ ಭಾನುವಾರ ದಿವಸ ಇಬ್ರು ಒಟ್ಟಾಗಿ ಕೂತ್ಕೊಂಡು ಚರ್ಚೆ ಮಾಡೋದು, ಅಥವಾ ಅವ್ರಿಗೆ ಇವ್ರು ಸಹಾಯ ಮಾಡೋದು, ಇವ್ರು ಅವ್ರು ಸಹಾಯ ಮಾಡೋದು, ಅವರ ಮನಸ್ಸನ್ನ ಅರಿತು ಇವ್ರು ನಡೆಯೋದು, ಇವ್ರ ಮನಸ್ಸನ್ನ ಅರಿತು ಅವ್ರು ನಡೆಯೋದು, ಇದನ್ನ ಮಾಡಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ. ಆದ್ರೆ ಹಂಗ್ ಮಾಡ್ಲಾರ್ದೇನೆ ಬರೇ ದೂರ ದೂರ ಕ್ಷೇತ್ರಗಳು ಹುಡುಕೊಂಡು ಹೋಗಿ ಒಂದಷ್ಟು ಡೀಸೆಲ್ ಸುಟ್ಟು, ಪೆಟ್ರೋಲ್ ಸುಟ್ಟು, ಸಮಯನೂ ಹಾಳು ಮಾಡ್ಕೊಂಡು ತಾವು ಇನ್ನು ಪ್ರಯಾಣ ಮಾಡೋದಂದ್ರೆ ಕೆಟ್ಟ ಪರಿಸರನೇ. ಯಾಕಂದ್ರೆ ನಾವು ನಾನೀಗ ಪ್ರಯಾಣ ಮಾಡಿದೆ, ಪ್ರಯಾಣ ಬೇರೆ ಬೇರೆ ಕಡೆ ಬೇರೆ ಬೇರೆ ಸಂದರ್ಭದಲ್ಲಿ ಮಾಡ್ತಿರ್ತೀನಿ. ಆದ್ರೆ ಈ ಒಂದ್ ರಾತ್ರಿ ವೇಳೆ ಪ್ರಯಾಣ ಮಾಡಿದ್ನಲ್ಲ, ಎರಡು ರಾತ್ರಿ ಪ್ರಯಾಣ ಮಾಡಿದೆ, ಅವಾಗ ಅನಿಸ್ತಾ ಇತ್ತು ಎಷ್ಟು ಹಾನಿ ಆಗತ್ತೆ ನಮಗೆ. ಆ ಎ ಸಿನಲ್ಲಿ ಕೂತ್ಕೊಳ್ತೀವಿ ಹನ್ನೆರಡು ಹನ್ನೆರಡು ತಾಸು, ಎಂಟೆಂಟು ತಾಸು, ಒಂಬತ್ತೊಂಬತ್ತು ತಾಸು ಎ ಸಿನಲ್ಲಿ ಪ್ರಯಾಣ ಮಾಡಿದ್ರೆ ದಿವಸ ಪ್ರಯಾಣ ಮಾಡ್ತಕ್ಕಂಥವ್ರ ಗತಿ ಯಾವುದೇ ವೃತ್ತಿಲಿದ್ದವ್ರು ಇರ್ಲಿ ಪಾಪ, ಕಂಡಕ್ಟರ್ ಡ್ರೈವರ್ಗಳು ಏನು ಮಾಡೋಕ್ಕಾಗಲ್ಲ. ಆದ್ರೆ ಯಾರು ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಬೇಕು ಅಂತ ಇದೆಯೋ, ಅಥವಾ ಸಾಕಷ್ಟು ಸಾಕಷ್ಟು ದುಡ್ಡಿಟ್ಕೊಂಡು ಬೇಕಾದಷ್ಟು ಕೋಟಿ ಕೋಟಿ ಗಟ್ಟಲೆ ದುಡ್ಡಿಟ್ಕೊಂಡು ಸುಮ್ಮನೆ ಅಲಿತಾ ಇದ್ರೆ ಏನು ಶಾಂತಿ ಸಿಕ್ಕಲ್ಲ, ಸಮಾಧಾನ ಸಿಕ್ಕಲ್ಲ. ಅಂತ ತಾನೇ ಕಲ್ಪಿಸಿದ ಭಕ್ತಿ ಮಾಡಕ್ ಹೋಗಿ ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ. ಕಾಯದ ಕೈಯಲ್ಲಿ ಅಂದ್ರೆ ಹೊರಗಿನ ಕೈ, ಅಂದ್ರೆ ನೆನಪು, ಧ್ಯಾನ, ಜಪ, ಸ್ಮರಣೆ ಇದೆಲ್ಲ ಒಳಗಡೆ ನಡಿಬೇಕಾದದ್ದು. ನೀನು ಹೊರಗೆ ಅಷ್ಟು ದೀಪ ಹಚ್ಚದೆ, ಕೋಟಿ ದೀಪ ಹಚ್ಚದೆ, ಲಕ್ಷ ದೀಪ ಹಚ್ಚದೆ ಅಂತ ಹೇಳಿ ಹೋದ್ರೆ ನಿನಗೆ ಯಾವಾಗ ದೇವರು ಒಲಿಬೇಕಪ್ಪ? ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವರು. ವಾಯ ಅಂದ್ರೆ ಶೂನ್ಯ ಅಂತ ಅರ್ಥ, ವ್ಯರ್ಥ ಅಂತ ಅರ್ಥ. ವ್ಯರ್ಥವಾಗಿ ಬಳಲ್ತಾ ಇದ್ದಾರೆ, ವಾಯಕ್ಕೆ ಬಳಲುವರು. ಎತ್ತನೇರಿ ಎತ್ತ ನರಸುವರು. ಇದು ಬಹಳ ಅದ್ಭುತವಾದ ಉದಾಹರಣೆ.
ಇದು ಮೇಲ್ನೋಟಕ್ಕೆ ಇದೇನಪ್ಪ ಉತ್ಪ್ರೇಕ್ಷೆ ಅನ್ನಿಸ್ಬೋದು. ಅಂದ್ರೆ ಎತ್ತಿನ ಮೇಲೆ ಕೂತಿದ್ದಾನ ಅವನು, ಆದ್ರೆ ನನ್ನ ಎತ್ತೆಲ್ಲಿದೆ ಎತ್ತೆಲ್ಲಿದೆ ಅಂತ ಊರೆಲ್ಲ ಹುಡ್ಕಾಡ್ತಿದ್ದಾನೆ. ಇದು ದೃಷ್ಟಾಂತ ಆದ್ರೂ ಕೂಡ ಇಂಥ ಘಟನೆಗಳು ನಡೆಯಲ್ವಾ? ಕಂಕಳಲ್ಲಿ ಮಗುನಿಟ್ಕೊಂಡು ಊರೆಲ್ಲ ಹುಡ್ಕಾಡಿದ್ರಂತೆ ಅಂತ ಗಾದೆ. ನಮ್ಮ ಲಿಂಗಾನಂದ ಸ್ವಾಮಿಗಳು ನಮ್ಮ ಗುರುಗಳೊಂದು ಮಾತು ಹೇಳೋರು, ಅಂದ್ರೆ ಪ್ರವಚನದಲ್ಲಿ ಒಂದು ಘಟನೆ ಹೇಳೋರು, ನಡೆದಿದ್ದ ಘಟನೆ ಅದು. ಅವ್ರಿಗೊಬ್ರು ಶಾ ಅಂತ ಹೇಳಿ ಒಬ್ರು ಫಿಲಾಸಫಿ ಪ್ರೊಫೆಸರ್ ಇರ್ತಾರೆ ಕರ್ನಾಟಕ ಯೂನಿವರ್ಸಿಟಿಲೇ ಇಲ್ಲೇ. ಅವರು ಒಳ್ಳೆ ಪಾಠ ಮಾಡ್ತಿದ್ರು, ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರಂತೆ. ಒಂದ್ ದಿವಸ ಇಡೀ ಯೂನಿವರ್ಸಿಟಿನಲ್ಲಿ ಆಡಾಡ್ತಿದ್ದಾರೆ, ಏನೋ ಹುಡುಕ್ತಿದ್ದಾರೆ, ಯೂನಿವರ್ಸಿಟಿ ಬಾಗ್ಲಾಕ್ಬೇಕಾಗಿದೆ, ಅವನು ಪಿ ಒನ್ ಬಾಗ್ಲಾಕೋದಕ್ಕೆಲ್ಲ ಲಾಕ್ ಮಾಡ್ಕೊಂತ ಇದ್ದಾನೆ. ಇವ್ರು ಏನ್ ಆ ಕಡೆಯಿಂದ ಈ ಕಡೆ ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ದಾರೆ, ಆ ಪ್ರಯಾಣ ಮಾಡ್ತಿದ್ದಾರೆ. ಆಮೇಲೆ ಏನ್ ಸಾರ್ ಎಲ್ಲಿ ಆ ಕಡೆ ಹೋದ್ರಿ ಈ ಕಡೆ ಬಂದ್ರಿ ಎಲ್ಲೆಲ್ಲ ಹೋಗ್ತೀರಿ ಯಾಕೆ ಸಾರ್ ಅಂದ್ರೆ, ನಾನು ಸೈಕಲ್ ಹುಡ್ಕಾಡ್ತಿದ್ದೀನಿ, ನಾನು ಸೈಕಲ್ಲೇ ಸಿಗವಲ್ದ, ನೀವು ಅದ್ರ ಮೇಲೆ ಕೂತಿದ್ದೀರಲ್ಲ ಸರ್ ಅಂತ. ಸೈಕಲ್ ಮೇಲೆ ಕೂತ್ಕೊಂಡಿದ್ದಾರೆ ಅವರು, ಸೈಕಲ್ ತುಳಿತಾ ಇದ್ದಾರೆ, ಆದ್ರೆ ಸೈಕಲ್ಗಾಗಿ ಹುಡ್ಕಾಡ್ತಿದಾರೆ ಅಂತ ನಡೆದಿದ್ದ ಘಟನೆ ಅದು. ಅಂದ್ರೆ ಎತ್ತನೇರಿ ಎತ್ತನ ಅರಸುವರನ್ನು ಸುಳ್ಳಲ್ಲ ಅದು. ಅಂದ್ರೆ ನಮ್ಮೊಳಗೆ ಯಾವ ಪರಮಾತ್ಮನನ್ನ ಬಿಟ್ಟು ನಾವು ಬದುಕಕ್ ಸಾಧ್ಯವಿಲ್ವೋ, ಯಾವ ಶಕ್ತಿಯನ್ನು ಬಿಟ್ಟು ನಾವು ಇಲ್ವೋ, ನಮ್ಮ ಜೀವಕ್ಕೆ ಜೀವ, ಆ ಪ್ರಾಣಕ್ಕೆ ಪ್ರಾಣ, ಆತ್ಮಕ್ಕೆ ಆತ್ಮವಾಗಿರ್ತಕ್ಕಂತಹ ಆ ಮಹಾಲಿಂಗವನ್ನು ಹುಡ್ಕಾಡ್ಕೊಂಡು ಅಡ್ಡಾಡೋದನ್ನ ನಾವು ಆ ಅಡ್ಡಾಡಿ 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 ಒದ್ದಾಡ್ತಾ ಇದ್ದೀವಿ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ದೇವರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಠಿಣ. ಅದು ಕಠಿಣ ಯಾಕಾಗಿದೆ ಅಂದ್ರೆ, ನಾವೀಗ ಜಪಾನ್ ಸಂಸ್ಕೃತಿಯನ್ನು ಓದ್ತಾ ಹೋದ್ರೆ ಗೊತ್ತಾಗತ್ತೆ ಅದು ನಮ್ಗೆ ಯಾಕೆ ಅವ್ರಿಗೆ ಕಠಿಣ ಅಲ್ಲ. ಅವ್ರಿಗೆ ಅವರು ದೇಶಭಕ್ತಿ ಬೆಳೆಸ್ಕೊಂಡಿದ್ದಾರೆ, ಸಮಾಜ ಪ್ರೇಮ ಬೆಳೆಸ್ಕೊಂಡಿದ್ದಾರೆ, ಸಿವಿಕ್ ಸೆನ್ಸ್ ಅಂದ್ರೆ ನಾಗರಿಕ ಪ್ರಜ್ಞೆ ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಕಷ್ಟ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ರಾಜಕಾರಣಿಗಳು, ಗುರುಗಳು, ಮುಖಂಡರು, ದೊಡ್ಡವರು ಎಲ್ಲರೂ ಸೇರ್ಕೊಂಡು, ಶ್ರೀಮಂತರು ಎಲ್ಲರೂ ಸೇರಿ ಹೋಗಿ ಈಗ ನೋಡಿ ಕುಂಭಮೇಳ ಮಾಡ್ತಿದಾರಲ್ಲ, ನೋಡ್ತಾ ಇದೀವಿ. ನದಿಲಿ ಮುಳುಗಿದ್ದು ಮುಳುಗಿದ್ದೆ ಮುಳುಗಿದ್ದು ಮುಳುಗಿದ್ದೆ. ಎಷ್ಟು ಜನ ಅಲ್ಲಿಗೆ ಹೋಗ್ಬೇಕು ಅಂತ ಏನಿದೆ? ಒಂದ್ ಮೊನ್ನೆ ಮೂರುವರೆ ಕೋಟಿ ಜನ ಹೋಗಿ ಮುಳುಗಿದ್ರೆ ಅದ್ ಪರಿಸರ ಎಷ್ಟು ನಷ್ಟ ಆಗತ್ತೆ, ಹಾನಿ ಆಗತ್ತೆ. ಅವತ್ತಿನ ಕಾಲಕ್ಕೆ ಕಷ್ಟಪಟ್ಟು ಬರ್ತಾ ಇದ್ರು, ಪಾದಯಾತ್ರೆಲಿ ಬರ್ತಾ ಇದ್ರು, ಆಮೇಲೆ ಕುದುರೆ ಗಾಡಿಲಿ ಬರ್ತಾ ಇದ್ರು. ಇವಾಗ ವಿಮಾನದಲ್ಲಿ ಹೋಗಿ ನೀನ್ ನದಿಲಿ ಮುಳುಗ್ ಬರ್ತೀನಿ ಅಂದ್ರಲ್ಲಿ ಅರ್ಥ ಇಲ್ಲ. ಅಥವಾ ಟ್ರೈನಲ್ಲಿ ಹೋಗಿ ಕಾರಲ್ಲಿ ಹೋಗಿ ನದಿಲಿ ಮುಳುಗ್ ಬರ್ತೀನಿ, ಪಾಪ ಕಳ್ಕೊಂತೀನಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೆ ಕಾಲ ಕಾಲಕ್ಕೆ ಧರ್ಮಗಳು ತಮ್ಮನ್ನ ತಾವು ಅಪ್ಡೇಟ್ ಮಾಡ್ಕೊಂತಾ ಇರ್ಬೇಕು. ಇಲ್ಲದೆ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಆದ್ರಿಂದ ನಾವು ತಿಳ್ಕೊಬೇಕು, ಈ ಏನು ಇವತ್ತು ನಾವು ಪರಮ ಅಂದ್ರೆ ಪ್ರಭುದೇವರು ನಮಗೆ ದಾರಿ ತೋರಿಸ್ತಾರಲ್ಲ, ಎತ್ತನೇರಿ ಎತ್ತ ನರಸುವರು ಎತ್ತ ಹೋದರಯ್ಯ ಗುಹೇಶ್ವರ ಅಂದ್ರೆ ಪರಮಾತ್ಮನ ಅರಿಲಾರದೆ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ರಲ್ಲಪ್ಪ, ವ್ಯರ್ಥಗೊಳಿಸ್ಕೊಂಡ್ಬಿಟ್ರಲ್ಲ. ನೀನು ಯಾವ ವಸ್ತುವನ್ನು ಬಿಟ್ಟಿರಕ್ ಸಾಧ್ಯವಿಲ್ವೋ ಅದ್ರ ಮೇಲೆ ಇದೆಯಾ, ಅದ್ರ ಮೇಲೆ ಕೂತಿದ್ಯಾ, ಅದನ್ನೇ ಹುಡುಕಾಡ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಪ್ರಭುದೇವರು ಹೇಳ್ತಾರೆ. ಅದನ್ನ ನಾವು ತಿಳ್ಕೊಂಡು ನಡ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಆ ಅಂತಹ ಒಂದು ತರಬೇತಿಯನ್ನ ನಾವು ಮಕ್ಳಿಗೆ ಕೊಡ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.